ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಅಧ್ಯಕ್ಷರೇ ಶೋಭೆಯು ವೇದಿಕೆಗೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ.
ಕನಸುಗಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಗೀತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಹಾಗೂ ಈ ಗೀತೆಯ ಅವಶ್ಯಕತೆ ಇರುವವರಿಗೆ ಈ ಒಂದು ಗೀತೆಯನ್ನು ಶೇರ್ ಮಾಡುವುದರ ಮೂಲಕ ಅವರಿಗೂ ಸಹಾಯಕರಾಗಿರಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ.
ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರಾರ್ಥನಾ ಗೀತೆ, ಸ್ವಾಗತ ಗೀತೆ, ಸ್ವಾಗತ ಭಾಷಣಗಳ ಮೂಲಕ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು ನಮ್ಮ ಸಂಪ್ರದಾಯ. ಅದಕ್ಕಾಗಿ ಇವತ್ತಿನ ದಿನ ಒಂದು ಸ್ವರಚಿತ ಸ್ವಾಗತ ಗೀತೆ ತಮಗಾಗಿ. ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಅಧ್ಯಕ್ಷರೇ ಶೋಭೆಯು ವೇದಿಕೆಗೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ. ಅತಿಥಿಗಳ ಶೋಭೆಯು ವೇದಿಕೆಗೆ, ಮನಸ್ಸಿಟ್ಟು ಬಂದಿರುವರು ನಮ್ಮ ಕರೆಗೆ. ಅತಿಥಿಗಳ ಶೋಭೆಯು ವೇದಿಕೆಗೆ, ಮನಸ್ಸಿಟ್ಟು ಬಂದಿರುವರು ನಮ್ಮ ಕರೆಗೆ. ಅವರಿಗೆ ಸ್ವಾಗತ ಕೋರುವೆವು, ಅವರಿಗೆ ಸ್ವಾಗತ ಕೋರುವೆವು, ನಮ್ಮಯ ಹಾರೈಕೆ ತಿಳಿಸುವೆವು. ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಅಧ್ಯಕ್ಷರೇ ಶೋಭೆಯು ಈ ಸಭೆಗೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ. ಅಂದದ ಸಂಸ್ಥೆಯ ಸುಂದರ ಯುವಕರು ಚಂದದಿ ಸ್ವಾಗತ ಕೋರುವೆವು. ಅಂದದ ಸಂಸ್ಥೆಯ ಸುಂದರ ಯುವಕರು ಚಂದದಿ ಸ್ವಾಗತ ಕೋರುವೆವು. ಅಲಂಕರಿಸಿರಿ ನಿಮ್ಮ ಸ್ಥಾನಗಳನ್ನು, ಅಲಂಕರಿಸಿರಿ ನಿಮ್ಮ ಸ್ಥಾನಗಳನ್ನು, ಯಶಸ್ವಿಗೊಳಿಸಿರಿ ಈ ಸಭೆಯನ್ನು. ಎಂಥ ಅಂದ ಚಂದ ಕಾಣಿಸ್ತೈತಿ ಈ ಸಭೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಈ ಸಭೆ, ಅಧ್ಯಕ್ಷರೇ ಶೋಭೆಯು ವೇದಿಕೆಗೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಈ ಸಭೆ. ಹೂಗಳ ಕೊಟ್ಟು ಮಾಲೆಯ ಹಾಕಿ ಸ್ವಾಗತ ನಿಮಗೆ ಕೋರುವೆವು. ಹೂಗಳ ಕೊಟ್ಟು ಮಾಲೆಯ ಹಾಕಿ ಸ್ವಾಗತ ನಿಮಗೆ ಕೋರುವೆವು. ಮುಗ್ಧ ಮನಸ್ಸಿನ ಯುವಕರು ನಾವು, ಮುಗ್ಧ ಮನಸ್ಸಿನ ಯುವಕರು ನಾವು, ನಿಮಗೆಲ್ಲ ಶುಭ ಕೋರುವೆವು. ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಎಂಥ ಅಂದ ಚಂದ ಕಾಣಿಸ್ತೈತಿ ಸಭೆ, ಅಧ್ಯಕ್ಷರೇ ಶೋಭೆಯು ವೇದಿಕೆಗೆ, ಎಂತ ಅಂದ ಚಂದ ಕಾಣಿಸ್ತೈತಿ ಸಭೆ. ಈ ಗೀತೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡೋದರ ಮೂಲಕ ನೀ ತಾವು ತಮ್ಮ ಕಾರ್ಯಕ್ರಮಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಈ ಗೀತೆಯನ್ನು ಬದಲಾವಣೆ ಮಾಡಿಕೊಂಡು ಸ್ವಾಗತ ಗೀತೆಯನ್ನು ಹಾಡಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.